ನಮಸ್ತೆ ಗುರುಗಳೇ, ಕನ್ನಡ ಸಾಹಿತ್ಯವು ಭಾರತದ ಅತಿ ಶ್ರೀಮಂತ ಸಾಹಿತ್ಯಗಳಲ್ಲಿ ಒಂದಾಗಿದೆ. ಇಲ್ಲಿಯ ತನಕ ಕನ್ನಡಕ್ಕೆ ಜ್ಞಾನಪೀಠ ಪ್ರಶಸ್ತಿ ದೊರೆತಿದೆ. ಇದು ನಮ್ಮೆಲ್ಲರ ಹೆಮ್ಮೆ. ಇಂದು ಆ ಮಹಾನ್ ಸಾಹಿತ್ಯಕರ ಬಗ್ಗೆ ತಿಳಿಯೋಣ. ಮೊಟ್ಟಮೊದಲನೆಯದಾಗಿ ಕನ್ನಡ ಜ್ಞಾನಪೀಠ ಪ್ರಶಸ್ತಿ ಪಡೆದವರು ಕುವೆಂಪು. ಇವರ ಪೂರ್ಣ ಹೆಸರು ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ. ಇವರು ಹುಟ್ಟಿದ್ದು 29 ಡಿಸೆಂಬರ್ 1904 ಮತ್ತು ಇವರನ್ನು ಕಳೆದುಕೊಂಡಿದ್ದು 11 ನವೆಂಬರ್ 1994. ಇವರಿಗೆ ಜ್ಞಾನಪೀಠ ಪ್ರಶಸ್ತಿ ಬಂದ ವರ್ಷ 1967. ಅವರ ಶ್ರೀರಾಮಾಯಣ ದರ್ಶನಂ ಕಾವ್ಯಕ್ಕೆ ಜ್ಞಾನಪೀಠ ಪ್ರಶಸ್ತಿ ದೊರಕಿದೆ. ಈ ಕಾವ್ಯವು ಮಾನವತೆಯ ಮಹತ್ವವನ್ನು ಸಾರುತ್ತದೆ. ಅದರ ಜೊತೆಗೆ ಅವರು ನಮ್ಮ ರಾಷ್ಟ್ರಕವಿ ಅನ್ನೋದು ಹೆಮ್ಮೆಯ ವಿಷಯ. ಅದರ ಜೊತೆಗೆ ವಿಶ್ವಮಾನವತೆ ಅವರ ತತ್ವವಾಗಿತ್ತು. ಎರಡನೆಯದಾಗಿ the Ra Bendre. ಇವರ ಪೂರ್ಣ ಹೆಸರು ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಮತ್ತು ಇವರ ಅಂಕಿತನಾಮ ಅಂಬಿಕಾತನಯ ದತ್ತ. ಇವರ ಜನನ 31 ಜನವರಿ 1896 ಮತ್ತು ಇವರ ನಾಲ್ಕು ತಂತಿಯ ಕಾವ್ಯಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ದೊರೆತಿದೆ. ಇವರನ್ನು ನಮ್ಮ ದೇಶ ಕಳೆದುಕೊಂಡಿದ್ದು 26 ಅಕ್ಟೋಬರ್ 1981. ಇನ್ನು ಮೂರನೆಯದಾಗಿ ಶಿವರಾಮ ಕಾರಂತ್. ಹಾಗೆ ಇವರನ್ನು ಕಡಲ ತೀರದ ಭಾರ್ಗವ ಎಂದು ಕರೆಯುತ್ತಾರೆ. ಇವರ ಜನನ 10 ಅಕ್ಟೋಬರ್ 1902. ಇವರ ಮೂಕಜ್ಜಿಯ ಕನಸುಗಳು ಎಂಬ ಕಾವ್ಯಕೃತಿಗೆ 1983ರಲ್ಲಿ ಜ್ಞಾನಪೀಠ ಪ್ರಶಸ್ತಿ ದೊರೆತಿದೆ. ಇವರನ್ನು ನಮ್ಮ ದೇಶ ಕಳೆದುಕೊಂಡಿದ್ದು 9 ಡಿಸೆಂಬರ್ 1997. ನಾಲ್ಕನೇ ಕನ್ನಡ ಜ್ಞಾನಪೀಠ ವಿಜೇತರು ವಿ. ಕೆ. ಗೋಕಾಕ್. ಇವರ ಪೂರ್ಣ ಹೆಸರು ವಿನಾಯಕ ಕೃಷ್ಣ ಗೋಕಾಕ. ಇವರಿಗೆ 1991ರಲ್ಲಿ ಭಾರತ ಸಿಂಧು ರಶ್ಮಿ ಕಾವ್ಯವು ಭಾರತೀಯ ಸಂಸ್ಕೃತಿಯ ಸೌಂದರ್ಯವನ್ನು ಕಾವ್ಯ ರೂಪದಲ್ಲಿ ತೋರಿಸುತ್ತದೆ. ಇವರ ಜನನ 9 ಆಗಸ್ಟ್ 1909 ಮತ್ತು ಮರಣ 28 ಏಪ್ರಿಲ್ 1992. ಐದನೇ ಪ್ರಶಸ್ತಿ ಪಡೆದವರು ಉ. ರ. ಅನಂತಮೂರ್ತಿ. ಅವರ ಸಂಸ್ಕಾರ ಎಂಬ ಕಾದಂಬರಿಗೆ 1994ರಲ್ಲಿ ಕನ್ನಡ ಜ್ಞಾನಪೀಠ ಪ್ರಶಸ್ತಿ ಪಡೆದವರು. ಇವರು ಹುಟ್ಟಿದ್ದು 21 ಡಿಸೆಂಬರ್ 1932 ಮತ್ತು ಮರಣ 22 ಆಗಸ್ಟ್ 2014 ಮತ್ತು ಉ. ರ. ಅನಂತಮೂರ್ತಿ ಅವರು ಸಮಾಜದ ಬದಲಾವಣೆಯ ಚಿಂತಕರಾಗಿದ್ದರು. ಆರನೇ ಜ್ಞಾನಪೀಠ ವಿಜೇತರು ಗಿರೀಶ ಕಾರ್ನಾಡ್. ಇವರ ಜನನ 19 ಮೇ 1938 ಮತ್ತು ಮರಣ 10 ಜೂನ್ 2019. ಅವರು ನಾಟಕಕಾರ, ನಿರ್ದೇಶಕ, ನಟ. ತುಘಲಕ್, ಹಯವದನ ಅವರ ಪ್ರಸಿದ್ಧ ಕೃತಿಗಳು. ಪೌರಾಣಿಕ ಕಥೆಗಳ ಮೂಲಕ ಸಾಮಾಜಿಕ ಅರ್ಥ ತೋರಿಸಿದವರು. ಗಿರೀಶ ಕಾರ್ನಾಡ್ 1998ರಲ್ಲಿ ತುಘಲಕ್ ಹಯವದನ ಎಂಬ ಕಾವ್ಯಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ದೊರಕಿದೆ. ಏಳನೇ ಪ್ರಶಸ್ತಿ ಪಡೆದವರು ಚಂದ್ರಶೇಖರ ಕಂಬಾರ. ಇವರು ಜನಿಸಿದ್ದು 2 ಜನವರಿ 1937. ಇವರ ಜೋಕ್ಕುಮಾರಸ್ವಾಮಿ ಸಿರಿಸಂಪಿಗೆ ಕೃತಿಗೆ 2010 ಪ್ರಶಸ್ತಿ ದೊರಕಿದೆ. ಮತ್ತು ಇವರು ಸಿರಿಸಂಪಿಗೆ, ಜೋಕ್ಕುಮಾರಸ್ವಾಮಿ ಅವರ ಪ್ರಸಿದ್ಧ ಕೃತಿಗಳನ್ನು ರಚಿಸಿದ್ದಾರೆ.
ಎಂಟನೇ ಪ್ರಶಸ್ತಿ ಪಡೆದವರು ಮಾಸ್ತಿ ವೆಂಕಟೇಶ ಅಯ್ಯಂಗಾರ್. ಇವರು ಹುಟ್ಟಿದ್ದು ಜೂನ್ 6 1891 ಮತ್ತು ಮರಣ ಜೂನ್ 6 1986. ಇವರ ಕಾವ್ಯನಾಮ ಶ್ರೀನಿವಾಸ. ಅವರಿಗೆ ಮಾಸ್ತಿ ಕನ್ನಡದ ಆಸ್ತಿ ಎಂಬ ಜನಪ್ರಿಯ ಬಿರುದಿದೆ ಮತ್ತು ಅವರು ಜ್ಞಾನಪೀಠ ಪ್ರಶಸ್ತಿ ಪಡೆದ ನಾಲ್ಕನೇ ಕನ್ನಡಿಗರು.
ಹಾಗೆ ಇವರ ಚಿಕ್ಕವೀರರಾಜೇಂದ್ರ ಕೃತಿಗೆ 1983ರಲ್ಲಿ ಜ್ಞಾನಪೀಠ ಪ್ರಶಸ್ತಿ ದೊರಕಿದೆ.
ಇವರೇ ನಮ್ಮ ಕನ್ನಡದ ಜ್ಞಾನಪೀಠ ಪುರಸ್ಕೃತರು, ಸಾಹಿತ್ಯದ ಶಿಖರದಲ್ಲಿ ನಿಂತ ಮಹಾನುಭಾವರು. ನಾವು ಇವರ ಕೃತಿಗಳನ್ನು ಓದೋಣ, ಕನ್ನಡದ ಗೌರವವನ್ನು ಉಳಿಸೋಣ. ಜೈ ಕನ್ನಡ, ಜೈ ಭಾರತ.